ನಮಸ್ಕಾರ ಎಲ್ಲರಿಗೂ, ಮಿನಿಲಾಗ್ಗೆ ಸ್ವಾಗತ, ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಡದಗುಡ್ಡ ಮತ್ತು ಕೊಟ್ಟೂರಿಗೆ ಹೋಗಿದ್ದೆ, ಲೈವ್ ಮಾಡಿದ್ದೆ, ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೆ ಹೋಗಬೇಕಾದ್ರೆ. ನಾನು ಆ ಕೊಟ್ಟೂರಲ್ಲಿ ಇವತ್ತು ಶಾಪಿಂಗ್ ಮಾಡಿದೆ. ಶಾಪಿಂಗ್ ಅಂದರೆ ದೀಪಗಳ ಒಂದು ಶಾಪಿಂಗ್ ಮಾಡಿದೆ. ನನಗೆ ಪುಟ್ಟ ಪುಟ್ಟ ದೀಪ ಬೇಕಾಗಿತ್ತು. ಈಗ ದಸರಾ ಅಲ್ವಾ, ಹಂಗಾಗಿ ತುಪ್ಪದ ದೀಪ ಹಚ್ಚಲಿಕ್ಕೆ ಸಣ್ಣ ಸಣ್ಣ ದೀಪಗಳು ಬೇಕಾಗಿತ್ತು. ಹಾಗಾಗಿ ನಾನು ತಗೊಂಬಂದೆ. ಇವತ್ತು ನಿಮಗೆ ತೋರಿಸ್ತೀನಿ ಕೊಟ್ಟೂರಲ್ಲಿ ನಾನು ಏನೇನು ತೊಗೊಂಡೆ ಅಂತ ಹೇಳಿ. ಇದು ಒಂದು ಥರ ದೀಪ ಫ್ರೆಂಡ್ಸ್, ಇದು ತುಪ್ಪದ ದೀಪ. ನನಗೆ ತುಪ್ಪದ ದೀಪ ಬೇಕೇ ಬೇಕು ಮನೇಲಿ, ಹಾಗಾಗಿ ನಾನು ಈ ಥರ ತಗೊಂಡಿದ್ದೀನಿ ಎರಡು. ಇನ್ನೆರಡು ಪುಟ್ಟ ದೀಪ ಇಟ್ಕೊಂಡಿದ್ದೀನಿ. ಪುಟ್ಟದು ಸ್ವಲ್ಪ ಸೈಜ್ ದೊಡ್ಡದಿದೆ, ಇದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಇದು. ಅದಕ್ಕೆ ಪ್ಲೇಟ್ಸ್ ಬೇಕಲ್ವ, ಹಂಗಾಗಿ ಎಲ್ಲ ಚೆಲ್ಲೋಗ್ಬಿಡುತ್ತೆ ಎಣ್ಣೆ ಎಲ್ಲ. ಹಾಗಾಗಿ ತುಂಬ ಪ್ಲೇಟ್ಸ್ ಇದೆ ನನ್ನ ಹತ್ರ, ಹಂಗಾಗಿ ನಾನು ಎರಡೇ ಪ್ಲೇಟ್ ತೊಗೊಂಡೆ. ಇದಕ್ಕೆಲ್ಲ ಪ್ಲೇಟ್ ಇದೆ ನನ್ನ ಹತ್ರ. ಹಂಗಾಗಿ ಈಗ ಅರಿಶಿನ ಕುಂಕುಮದ ಬಟ್ಲು ತೊಗೊಂಡಿದ್ದೀನಿ. ಒಂದು ಹಿತ್ತಾಳೆ ಅರಿಶಿನ ಕುಂಕುಮದ್ದು ಚೆನ್ನಾಗಿರುತ್ತೆ. ಇದು ತುಂಬ ಶ್ರೇಷ್ಠ ನಮಗೆ, ಬೆಳ್ಳಿಗಿಂತನೂ ಬೇರೆ ಎಲ್ಲದಕ್ಕಿಂತನೂ ಇವೆಲ್ಲ ತುಂಬ ಶ್ರೇಷ್ಠ. ಈಸಿ. ಮತ್ತು ಹುಣಸೆ ಹಣ್ಣೆಲ್ಲ ಹಾಕಿ ಚೆನ್ನಾಗಿ ತೊಳಿಬೋದು ಇವನ್ನ ಬೇಗ, ಚೆನ್ನಾಗಿರುತ್ತೆ ದೇವ್ರ ಮುಂದೆ ದೀಪ ಹಚ್ಚಿದಾಗ. ಓಕೆ ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟವಾಯಿತು ಅಂತ ಅಂದ್ಕೊತೀನಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.